Hi friends, mister Yamanoor YouTube ಚಾನಲ್ಗೆ ಸ್ವಾಗತ. ಸೊ ಫ್ರೆಂಡ್ಸ್, ನೀವೇನಾದರೂ ಫೋನ್ಪೇನ ಬಳಸ್ತಾ ಇದ್ದರೆ ಈ ವಿಡಿಯೋ ತುಂಬಾ ನಿಮಗೆ ಇಂಪಾರ್ಟೆಂಟ್ ಆಗುವಂಥದ್ದು. ಯಾಕಪ್ಪ ಅಂತಂದರೆ ನೋಡಿ ಫ್ರೆಂಡ್ಸ್, ನೀವು ನಾವು ಸಹ ಸಾಮಾನ್ಯವಾಗಿ ಫೋನ್ಪೇನ ಯೂಸ್ ಮಾಡ್ತಾಯಿದ್ರೆ ನಮಗೆ ಪ್ರತಿನಿತ್ಯ ಸಹ ಅದರಲ್ಲಿ ಹತ್ತಾರು ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಅಂತಂದರೆ ನೋಡಿ, PhonePe ನಾವು ಅಂಗಡಿಗೆ ಹೋದಾಗ ಅದನ್ನು Scan ಮಾಡೋದ್ರಿಂದ ಹಿಡಿದು ಬ್ಯಾಲೆನ್ಸ್ನ ಚೆಕ್ ಮಾಡೋದಾಗಿರ್ಬೋದು, ಅಥವಾ ಮನಿನ ಫೋನ್ ನಂಬರ್ ಎಂಟರ್ ಮಾಡಿಬಿಟ್ಟು ಮನಿ ಕಳ್ಸೋದಾಗಿರ್ಬೋದು, ಅಥವಾ ನಮ್ಮ ಟ್ರಾನ್ಸಾಕ್ಷನ್ನ ಹಿಸ್ಟ್ರಿನ ಚೆಕ್ ಮಾಡೋದಾಗಿರ್ಬೋದು, ಇವು ಎಲ್ಲ ಮಾಡ್ತಾ ಇರ್ತೀವಿ. ಬಟ್ ಇವುಗಳನ್ನು ನಾವು ಸಾಮಾನ್ಯವಾಗಿ ನೀವು ನಾವು ಸಹ PhonePe ಆ್ಯಪ್ ಒಳಗಡೆನೇ ಹೋಗಿ ಮಾಡ್ತಾ ಇರ್ತೀವಿ. ಬಟ್ ನಾನೀಗ ಹೇಳ್ಕೊಡ್ತಾ ಇರುವಂಥ ಶಾರ್ಟ್ಕಟ್ನ ಯೂಸ್ ಮಾಡಿಕೊಂಡು ನೀವು ಯಾವುದೇ PhonePe ಅಪ್ಲಿಕೇಶನ್ ಒಳಗಡೆ ಹೋಗ್ದೇನೆ ನಾವು ಹೇಗೆ ಹೋಮ್ ಸ್ಕ್ರೀನಲ್ಲಿ ಆ್ಯಪ್ನ ಇಟ್ಟಿರ್ತೀವೋ ಅದೇ ರೀತಿ ಸಹ ನೀವು ಆ ಒಂದು ನಾನು ಹೇಳ್ಕೊಡುವಂತಹ ಶಾರ್ಟ್ಕಟ್ಸ್ನ ತಂದುಬಿಟ್ಟು PhonePe ಇದು ನಿಮ್ಮ ಒಂದು ಹೋಮ್ ಸ್ಕ್ರೀನಲ್ಲಿ ಆ್ಯಡ್ ಮಾಡ್ಬೋದು. ನೋಡಿ, ಸಾಮಾನ್ಯವಾಗಿ ನಾವು ಏನು ಎಲ್ಲಾದರೂ ಅಂಗಡಿಗೆ ಹೋದಾಗ ಸ್ಕ್ಯಾನ್ನ ಮಾಡಿಬಿಟ್ಟು ಪೇನ ಮಾಡ್ತಿರ್ತೀವಿ. ಅದಕ್ಕೆ ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ನಮ್ಮ ಫೋನ್ಪೇನ ಓಪನ್ ಮಾಡಿಬಿಟ್ಟು ಫೋನ್ಪೇಯಲ್ಲಿ ನಮ್ಮ ಲಾಕ್ನ ಕೊಟ್ಬಿಟ್ಟು ಫಿಂಗರ್ ಪ್ರಿಂಟ್ನ ಕೊಟ್ಬಿಟ್ಟು ಆ ನಂತರ ಸ್ಕ್ಯಾನರ್ ಎಲ್ಲಿದೆ ಅಂತ ಹುಡುಕ್ಬಿಟ್ಟು ಪೇ ಮಾಡಬೇಕಾಗೈತಿ.
ಬಟ್ ನಾ ಹೇಳ್ಕೊಡುತ್ತಿರುವಂತಹ ಟ್ರಿಕ್ಸಿಂದ ನೀವು ನಿಮ್ಮ ಒಂದು ಹೋಮ್ ಸ್ಕ್ರೀನಿಂದಲೇ ನೀವು ಪೇನ ಮಾಡುವಂಥದ್ದು. ಬನ್ನಿ ಇವಾಗ ಯಾವ ರೀತಿ ಅದಂತ ತಿಳ್ಕೊಳ್ಳೋಣ. ಸೊ ಸಾಮಾನ್ಯವಾಗಿ ನಿಮ್ಮ ಒಂದು ಆ ಒಂದು PhonePe ಆ್ಯಪ್ನ ಓಪನ್ ಓಪನ್ ಮಾಡ್ಕೊಳ್ಬೇಡಿ. ಏನು ಮಾಡಿಯಪ್ಪ ಅಂತಂದರೆ, ನೀವು ಸಾಮಾನ್ಯವಾಗಿ ಆ ಒಂದು ಆ್ಯಪ್ ಇರುತ್ತಲ್ಲ, ಆ ಒಂದು ಆ್ಯಪ್ನ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಹಂಗನ್ ಅಂತಂದರೆ ನೋಡಿ, ಇರುತ್ತಲ್ಲ ಒಂದು ಆ್ಯಪ್ ಆ್ಯಪ್ ಮೇಲೆ ಒಂದು ತ್ರೀ ಸೆಕೆಂಡ್ಸ್ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಅಂತಂದರೆ ಒತ್ತಿಗೆ ಅದನ್ನು ಇಟ್ಕೊಳ್ಬೇಕಾಗುತ್ತೆ ಕರೆಕ್ಟ್ ಆ್ಯಪ್ ಮೇಲೇ. ಇಲ್ಲಿ ನಿಮಗೆ ಹಲವಾರು ಆಪ್ ಆಪ್ಷನ್ಗಳು ನೋಡೋದಕ್ಕೆ ಸಿಗ್ತಾ ಇರುತ್ತೆ. ನೋಡಿ, ಇಲ್ಲಿ bank balance, transaction, scan any Q R code, scan send money ಅಂತ ತೋರಿಸ್ತಾ ಇದೆ ಅಲ್ಲ. ನಮಗೆ ಇವಾಗ ಸ್ಕ್ಯಾನರ್ನ ಒಯ್ದುಬಿಟ್ಟು ನಾವು PhonePe ಇದು ಹೋಮ್ ಸ್ಕ್ರೀನ್ನಲ್ಲಿ ಆ್ಯಡ್ ಮಾಡಬೇಕು. ಅದನ್ನು ಯಾವ ರೀತಿ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ಕ್ಯಾನರ್ ಇಲ್ಲಿ ಬಂತಲ್ಲ. ಒಂದು ನಿಮಿಷ ಫ್ರೆಂಡ್ಸ್, ಇದು ಒಂದು ಫೋಲ್ಡರ್ ಒಳಗಡೆ ಮೂವ್ ಆಗಿಬಿಡ್ತು. ನೋಡಿ ಫ್ರೆಂಡ್ಸ್, ಇಲ್ಲಿ ಫೋಲ್ ಫೋಲ್ಡರ್ ಒಳಗಡೆ ಇದು ಮೂವ್ ಆಗಿದೆ. ಇದನ್ನು ನಾನು ಹೊರಗಡೆ ತೊಗೊಳ್ತೀನಿ ನೋಡಿ ಇದನ್ನು.
ನೋಡಿ ಫ್ರೆಂಡ್ಸ್, ಇಲ್ಲಿ ನಮಗೆ ಸ್ಕ್ಯಾನರ್ ಹೊರಗಡೆ ನೋಡೋದಕ್ಕೆ ಸಿಗ್ತಾ ಇದೆ. ನೋಡಿ, ನಾವು ಯಾವುದೇ PhonePe ಆ್ಯಪ್ನ ಓಪನ್ ಮಾಡ್ದೇ ಇದನ್ನು ಡೈರೆಕ್ಟ್ಲಿ ಅದನ್ನು ಕ್ಲಿಕ್ ಮಾಡಿಬಿಟ್ಟು ನಾವು ಇದನ್ನು ನೋಡಿ, ಡೈರೆಕ್ಟೇನಾಗಿ ನಮಗೆ ಒಂದು ಸ್ಕ್ಯಾನರ್ ಓಪನ್ ಆಗಿದೆ. ಬಟ್ ಇವಾಗ ಬ್ಯಾಲೆನ್ಸ್ನ ಚೆಕ್ ಮಾಡೋದು ಯಾವ ರೀತಿ ಅಂತ ನೋಡೋಣ ಹೋಗಿ. ನೋಡಿ ಫ್ರೆಂಡ್ಸ್, ಇದೇ ರೀತಿ ನಾವು ಲಾಂಗ್ ಪ್ರೆಸ್ ಮಾಡಿ ಹಿಡ್ಕೋಬೇಕಾಗುತ್ತೆ ನಮ್ಮ ಒಂದು PhonePe ಮೇಲೆ. ನೋಡಿ, ಈ ರೀತಿ ಒಂದು ನಾವು ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಈ ರೀತಿ ನಮಗೆ ಇಂಟರ್ಫೇಸ್ ನೋಡೋದಕ್ಕೆ ಸಿಗುತ್ತೆ. ನಾವೀಗ ಯಾವ ರೀತಿ ಸ್ಟೆಪ್ಸ್ನ ಹೇಳ್ಕೊಟ್ಟೆ ಅದೇ ರೀತಿ ಇದು ಒಂದು ಎಲ್ಲ ಆಪ್ಷನ್ನಲ್ಲಿ ಮಾಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಅಂತ ಇದೆಯಲ್ಲ, ನೋಡಿ ಫ್ರೆಂಡ್ಸ್, ಇಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಅಂತ ಬಂತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನಾನು ಸಾಮಾನ್ಯವಾಗಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಒಂದು ಬ್ಯಾಂಕ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಇದೇ ರೀತಿ ನಮ್ಮ ಯೂಸ್ಫುಲ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ ಗಾಯ್ಸ್.